ಸಿಲಿಕಾನ್ ಸಿಟಿ ಬೆಂಗಳೂರು ಯಾರಿಗೆ ಗೊತ್ತಿಲ್ಲ? ಮಹಾನಗರ ದೇಶ ವಿದೇಶದ ಜನರನ್ನು ಕೈಬೀಸಿ ಕರೆಯುತ್ತದೆ. ದೇಶದಲ್ಲಿರುವ ಟಾಪ್ MNC ಕಂಪನಿಗಳು, ಸ್ಟಾರ್ಟ್ ಅಪ್ ಕಂಪನಿಗಳನ್ನು ಅಪಾರವಾಗಿ ಹೊಂದಿರುವ ಸಿಲಿಕಾನ್ ವ್ಯಾಲಿ. ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರು ಬಗ್ಗೆ ಎಷ್ಟು ತಿಳಿದುಕೊಂಡರೂ ಸಾಲದು. ಪ್ರಸಿದ್ಧ ಸ್ಥಳಗಳು, ವ್ಯಾಪಾರ ಮಾರುಕಟ್ಟೆ, IT BT ಕಂಪನಿಗಳು, ಮೆಟ್ರೋ ಓಡಾಟ, ವಿಮಾನಗಳ ಹಾರಾಟದವರೆಗೂ ಎಲ್ಲದರಲ್ಲೂ ಫೇಮಸ್ ಆಗಿರುವ ಬೆಂಗಳೂರಲ್ಲಿ ಬಾಯಿ ಚಪ್ಪರಿಸಿ ತಿನ್ನುವಂತಹ ರಸ್ತೆ ಬದಿಯ ತಿಂಡಿಗಳು ಸಹ ಸಿಕ್ಕಾಪಟ್ಟೆ ಫೇಮಸ್. ಅದರಲ್ಲೂ ವಿವಿಪುರಂನಲ್ಲಿ ಎಲ್ಲ ರೀತಿಯ ತಿಂಡಿ ತಿನಿಸುಗಳು ಸಿಗುವ ಸ್ಟ್ರೀಟ್ ಫುಡ್ ತುಂಬಾನೇ ಪ್ರಸಿದ್ಧಿ. ತಿಂಡಿ ಬೀದಿಯಂತನೇ ಗುರುತಿಸಿಕೊಂಡಿರುವ ವಿವಿಪುರಂ ಪ್ರವಾಸಿಗರು ಎಂದು ಮರೆಯದಂತೆ ನೆನಪಿಟ್ಟುಕೊಳ್ಳುವ ಸಾವಿರಾರು ಬಗೆಯ ತಿಂಡಿ ತಿನಿಸುಗಳ ರುಚಿ ತೋರಿಸಲು ಸದಾ ಸಿದ್ಧವಾಗಿರುತ್ತದೆ. ಈ ಸ್ಟ್ರೀಟ್ ಫುಡ್ನಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತ ಹಾಗೂ ಇಂಡೋ ಚೈನೀಸ್ ವೆರೈಟಿ ವೆರೈಟಿ ತಿನಿಸುಗಳು ಒಂದೇ ಜಾಗದಲ್ಲಿ ದೊರೆಯುತ್ತದೆ. ತಿಂಡಿ ಬೀದಿಯು ಸಂಜೆ ವೇಳೆ 5 ಗಂಟೆ ಸುಮಾರಿಗೆ ಪ್ರಾರಂಭವಾಗಿ 8 ಗಂಟೆಯವರೆಗೂ ಇರುತ್ತದೆ. ಇಲ್ಲಿರುವ ರೆಸ್ಟೋರೆಂಟ್, ಅಂಗಡಿಗಳು, ಮೊಬೈಲ್ ಕ್ಯಾಂಟೀನ್ಸ್, ತಳ್ಳುವ ಗಾಡಿಗಳ ಬಳಿ ಜನರದಂಡೇ ಇರುತ್ತದೆ. ನೀವೇನಾದರೂ ಬೆಂಗಳೂರಿಗೆ ಬರುವುದಾದರೆ ಅಥವಾ ಬೆಂಗಳೂರಿನಲ್ಲೇ ಇರುವವರಾದರೆ ತಪ್ಪದೇ ವಿವಿಪುರಂನ ಸ್ಟ್ರೀಟ್ ಫುಡ್ಗೆ ಭೇಟಿ ಕೊಟ್ಟು ಈ 7 ತಿಂಡಿಯನ್ನು ತಪ್ಪದೇ ಟೇಸ್ಟ್ ಮಾಡಿ. 7. ಮೊಸರು ಕೋಡುಬಳೆ. ಮೊಸರು ಕೋಡುಬಳೆ ಅಥವಾ ಮಜ್ಜಿಗೆ ಕೋಡುಬಳೆ ನೋಡಿದ ಕೂಡಲೇ ತಿನ್ನಬೇಕು ಎನಿಸುತ್ತದೆ. ಈ ರೀತಿಯ ತಿನಿಸು ಕರ್ನಾಟಕದಲ್ಲಿ ತುಂಬಾ ಪ್ರಸಿದ್ಧ. ಹೊರಭಾಗದಲ್ಲಿ ಗರಿಗರಿಯಾಗಿ, ಒಳಗಡೆ ಮೃದುವಾಗಿರುವ ಕೋಡುಬಳೆ ಮೊಸರಲ್ಲಿ ಹಾಕಿಕೊಟ್ಟರೆ ಅದರ ರುಚಿ ಆಹಾ ಎನಿಸುತ್ತದೆ. ಈ ಮೊಸರು ಕೋಡುಬಳೆ ಸವಿಯಬೇಕೆಂದುಕೊಂಡರೆ ವಿವಿಪುರಂ ಸ್ಟ್ರೀಟ್ ಫುಡ್ನ ಆರ್ಯ ವೈಶ್ಯಗೆ ಭೇಟಿ ನೀಡಿ. 6. ತಟ್ಟೆ ಇಡ್ಲಿ. ಸಾಮಾನ್ಯ ಇಡ್ಲಿಗಳಿಗಿಂತ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತದೆ. ಬೇರೆ ಇಡ್ಲಿಗಳಿಗಿಂತ ಅಗಲವಾಗಿ ದಪ್ಪವಾಗಿರುವ ತಟ್ಟೆ ಇಡ್ಲಿ ಸ್ಟ್ರೀಟ್ ಫುಡ್ ಸಿಗುತ್ತದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಕೊಡುವ ಕಾಯಿ ಚಟ್ನಿ, ರೆಡ್ ಚಟ್ನಿ, ಗ್ರೀನ್ ಚಟ್ನಿ ಒಂದು ತಟ್ಟೆ ಇಡ್ಲಿ ತಿಂದ ಕೂಡಲೇ ಹೊಟ್ಟೆ ತುಂಬಿಸಿ ಬಿಡುತ್ತದೆ. ಆದರೆ ಇದರ ರುಚಿ ಒಂದರಲ್ಲಿ ತಿನ್ನೋದು ನಿಲ್ಲಿಸುವುದಿಲ್ಲ. ವಿವಿಪುರಂನಲ್ಲಿ ತಟ್ಟೆ ಇಡ್ಲಿ ಸಿಗುವ ಬೆಸ್ಟ್ ಹೋಟೆಲ್ ಎಂದು ಸಾಯಿ ಇಡ್ಲಿ ಮನೆ ಗುರುತಿಸಿಕೊಂಡಿದೆ. 5. ಖಾರ ಕಾಂಗ್ರೆಸ್ ಬನ್. ತಿಂಡಿ ಬೀದಿಗಳಲ್ಲಿ ತುಂಬಾನೇ ಫೇಮಸ್ ಐಟಂಗಳಲ್ಲಿ ಒಂದಾಗಿರುವ ಖಾರ ಕಾಂಗ್ರೆಸ್ ಬನ್ ಒಂದು ಸಲ ತಿಂದರೆ ಪದೇ ಪದೇ ತಿನ್ನಬೇಕು ಅನಿಸುತ್ತದೆ. ಬನ್ ಒಳಗಡೆ ಹಾಕುವ ಖಾರ ಕಡಲೆ ಬೀಜದ ಮಿಶ್ರಣ ನಾಲಿಗೆಗೆ ತುಂಬಾ ರುಚಿ ಅನಿಸುತ್ತದೆ. ಇದು ವಿಬಿ ಬೇಕರಿಗಳಲ್ಲಿ ಸಿಗುತ್ತದೆ. ಇದೇ ಬೇಕರಿಯಲ್ಲಿ ಸಿಗುವ ಬಾದಾಮಿ ಬರ್ಫಿ, ರಸ್ಕ್ ಬಿಸ್ಕೆಟ್, ಹಲ್ವಾ ತುಂಬಾ ಫೇಮಸ್. ಇವುಗಳ ಬೆಲೆ ಸಹ ಕಡಿಮೆಯಾಗಿದ್ದು ಗ್ರಾಹಕರು ನಾನಾ ಬಗೆಯ ತಿಂಡಿ ತಿನ್ನಲು ಸಹಕಾರಿಯಾಗಿದೆ. 4. ಪಾನಿಪೂರಿ. ಪಾನಿಪೂರಿ ಚಾಟ್ಸ್ ಐಟಂಗಳಲ್ಲಿ ಡಿಮ್ಯಾಂಡ್ ಇರುವ ತಿನಿಸು. ವಿವಿಪುರಂ ಸ್ಟ್ರೀಟ್ ಫುಡ್ನಲ್ಲಿ ಸಿಗುವ ಪಾನಿಪೂರಿ ರುಚಿ ತುಂಬಾನೇ ರುಚಿಯಾಗಿರುತ್ತದೆ. ಗೋಲ್ಗಪ್ಪ, ಸುಕ್ಕಾಪೂರಿಗಳಲ್ಲಿ ಹಾಕಿ ಕೊಡುವ ಕಡಲೆ ಮಿಶ್ರಣ, ಬೂಂದಿ, ಸೇವ್ ಮಿಕ್ಸ್ಚರ್ ಮತ್ತಷ್ಟು ಟೇಸ್ಟ್ ಕೊಡುತ್ತದೆ.
3. ಬೋಂಡಾ ಬಜ್ಜಿ. ದಕ್ಷಿಣ ಭಾರತದ ಪ್ರಖ್ಯಾತ ತಿನಿಸುಗಳು ಬೋಂಡಾ ಬಜ್ಜಿ ಬೀದಿಬದಿಯ ವ್ಯಾಪಾರಗಳಲ್ಲಿ ಪ್ರಮುಖವಾದದ್ದು. ಕೆಲ ಅಂಗಡಿಗಳಲ್ಲಿ ತಳ್ಳುವ ಗಾಡಿಗಳಲ್ಲಿ ಬಿಸಿ ಬಿಸಿಯಾಗಿ ಹಾಕುವ ಬೋಂಡಾ ಬಜ್ಜಿ ತಿನ್ನಲು ಚೆನ್ನಾಗಿರುತ್ತದೆ. ಆಲೂ ಬೋಂಡಾ, ದಾಲ್ ವಡಾ, ಚಿಲ್ಲಿ ಬಜ್ಜಿ, ಕ್ಯಾಪ್ಸಿಕಂ ಬಜ್ಜಿಯ ಮೇಲೆ ಹಾಕುವ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪಿನ ಮಿಕ್ಸ್ ತುಂಬಾ ರುಚಿಕರವಾಗಿರುತ್ತದೆ. 2. ರಸಗುಲ್ಲಾ ಚಾಟ್. ರಸಗುಲ್ಲಾ ಮತ್ತು ಚಾಟ್ ಎರಡು ಬಗೆಯ ಭಾರತದ ತಿನಿಸನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಆದರೆ ಇದನ್ನು ಬೇರೆ ಬೇರೆಯಾಗಿ ತಿನ್ನುವುದು ಸಾಮಾನ್ಯ. ಇಲ್ಲಿ ಮಾತ್ರ ಎರಡನ್ನೂ ಒಂದಾಗಿ ಮಾಡಿ ರಸಗುಲ್ಲಾ ಚಾಟ್ ಅಂತ ಮಾಡಿಕೊಡುತ್ತಾರೆ. ಇದರ ರುಚಿಯೂ ಅದ್ಭುತವಾಗಿರುತ್ತದೆ. ಇದರಲ್ಲಿ ದಹಿ, ಬೆಲ್ಲ, ತಂಪಾದ ರಸಗುಲ್ಲ, ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ, ಬೂಂದಿ, ದಾಳಿಂಬೆ ಬೀಜಗಳ ಈ ಡಿಶ್ ಡಿಫರೆಂಟ್ ಟೇಸ್ಟ್ನಿಂದ ನಾಲಿಗೆಗೆ ಆಹಾ ಎನಿಸುವಂತೆ ಮಾಡುತ್ತದೆ. 1. Gobi Manchurian roll. Gobi Manchurian ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಇಂಡೋ ಚೈನೀಸ್ ಡಿಶ್ ಆಗಿರುವ ಇದನ್ನು ಎಲ್ಲರೂ ಬಾಯಿ ಚಪ್ಪರಿಸಿಕೊಂಡು ತಿನ್ನುತ್ತಾರೆ. ಸ್ಟ್ರೀಟ್ ಫುಡ್ನಲ್ಲಿ ಸಿಗುವ ಗೋಬಿ ಮಂಚೂರಿಯನ್ ರೋಲ್ ರುಚಿ ನಿಮ್ಮನ್ನು ಕಳೆದೋಗುವಂತೆ ಮಾಡುತ್ತದೆ. ಮೈದಾ ಹಿಟ್ಟಿನ ರುಮಾಲಿ ರೋಟಿಯೊಳಗೆ ಕ್ಯಾಬೇಜ್, ಗೋಬಿ, ಮಯೋನೇಸ್, ಈರುಳ್ಳಿಯ ಮಿಶ್ರಣವನ್ನಿಟ್ಟು ಬಿಸಿ ಬಿಸಿಯಾಗಿ ಕೊಡುವ ಈ ರೋಲನ್ನು ಒಮ್ಮೆ ತಿಂದರೆ ಇದರ ರುಚಿ ಯಾವತ್ತಿಗೂ ಮರೆಯುವುದಿಲ್ಲ. ವಿವಿಪುರಂನತ್ತ ಹೋದರೆ ತಪ್ಪದೇ ಸ್ಟ್ರೀಟ್ ಫುಡ್ ದಾರಿಗೆ ಹೋಗಿ ಬಗೆ ಬಗೆಯ ತಿನಿಸುಗಳನ್ನು ಸವಿದು ಆನಂದಿಸಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.